ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಸಿಂಪಲ್ಲಾಗಿ ಹಂಗೆ ಟೇಸ್ಟಿಯಾಗಿ ಆಲೂ ಪರೋಟನ ಅಷ್ಟು ಸ್ಮೂತಾಗಿ ಹೆಂಗೆ ಮಾಡೋದು ಅಂತ ಈ ವಿಡಿಯೋದಾಗ ತೋರಿಸ್ಕೊಡತ್ತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ. ಹಂಗನ ನೀವು ಆಲೂಗಡ್ಡೆ ಪರೋಟಾನ ಮಸ್ತಾಗಿ ಹಂಗೆ ಸ್ಮೂತಾಗಿ ಅಗದಿ ಹೋಳಿಗೆ ಬಂದಂಗೆ ಬಂದವು ನೋಡ್ರಿ, ಅಂದ್ರೆ ಒಬ್ಬಟ್ಟು ಬಂದಂಗೆ ಬಂದವು. ಆ ರೀತಿ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಮುಂಚೆ ನಿಮಗೆ ಎಷ್ಟು ಚಪಾತಿ ಹಿಟ್ಟು ಬೇಕಲ್ಲ ಅಷ್ಟು ಹಾಕ್ಯಾರಿ. ನಾನಿಲ್ಲೊಂದು ಕಾಲು ಕೆ ಜಿಯಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂಚೂರು ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ. ಹಿಂಗೆ ಡ್ರೈ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪೆಲ್ಲ ಕಡೆನೂ ಹಿಟ್ಟಿಗೆ ಹತ್ತಿರ್ತೈತಿ. ಆ ನಂತರ ನಿಮ್ಗೆ ಆ ಹಿಟ್ಟಿಗೆ ಕಲ್ಸಕ್ಕೆ ಎಷ್ಟು ಬೇಕಲ್ಲ ನೀರು ಅಷ್ಟು ನೀರು ಹಾಕ್ಕೊಂಡು ತೀರಾ ಮೆದು ಕಲಿಸ್ಬೇಡ್ರಿ. ಈ ರೀತಿ ಈ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟಿರ್ಬೇಕು. ಹಿಂಗೆ ಕಲಸ್ಬಿಟ್ಟು ಮ್ಯಾಗ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿಬಿಟ್ಟು ಫುಲ್ ಹಿಟ್ ಹಿಟ್ಟಿಗೆಲ್ಲನೂ ಸ್ಪ್ರೆಡ್ ಮಾಡ್ಬೇಕು ನೋಡ್ರಿ. ಇದು ಒಂದು ಅರ್ಧದಿಂದ ಒಂದು ಗಂಟೆ ಚಂದಗ ನೆನಿಬೇಕು. ಹಂಗಾದ್ರೆ ಮಸ್ತ್ ಸ್ಮೂತ್ ಬರ್ತವೆ ಈ ಆಲೂಗಡ್ಡೆ ಪರೋಟ. ಹಿಂಗೆ ಮ್ಯಾಲೆ ಎಣ್ಣೆನ ಸ್ಪ್ರೆಡ್ ಮಾಡಿದ್ಮ್ಯಾಗ ಒಂದು ಪ್ಲೇಟರ ಒಂದು ಬೌಲರ ಮುಚ್ಚಿ ಒಂದು ಅರ್ಧ ಗಂಟೆ ಚಪಾತಿ ಹಿಟ್ಟನ್ನ ನೆನೆಯಾಕೆ ಬಿಡನ್ರಿ. ಇಲ್ಲಿ ನಾನು ಬಾಯ್ಲ್ ಮಾಡಿ ತೊಗೊಂಡರಂಥ ಆಲೂಗಡ್ಡೆ ಯೂಸ್ ಮಾಡಾತನಿ. ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದು ಹಿಂಗೆ ಒಂದು ತುರೆ ಮಣಿ ತೊಗೊಂಡು ಹಿಂಗೆ ಆಲೂಗಡ್ಡಿನ ತುರಿಬೇಕು ನೋಡ್ರಿ. ಯಾಕಂದ್ರೆ ನಾವು ಎಷ್ಟೇ ಸ್ಮ್ಯಾಶ್ ಮಾಡಿದ್ರೂ ಸೆಂಟ್ರ್ ಒಂದು ಚೂರು ಚೂರು ಗಂಟು ಉಳ್ಕೊಂತತಿ. ಹಾಗಾಗಿ ಹಿಂಗೆ ತುರಿದು ಬಿಟ್ರೆ ಪರೋಟ ಮಾತ್ರ ಸಖತ್ತಾಗಿ ಬರ್ತವೆ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರದ ಪುಡಿ ಯೂಸ್ ಮಾಡ್ಕೊಳ್ರಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ, ಹಂಗೆ ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಂಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಲ್ಲ ಉಪ್ಪು ಅಷ್ಟು ಉಪ್ಪು ಹಾಕೊಳ್ಳಾತ ನೋಡ್ರಿ. ಆಮೇಲೆ ಇದಕ್ಕೆ ಚಾಟ್ ಮಸಾಲ ಮೇನ್ ರೀ. ಚಾಟ್ ಮಸಾಲ ಹಾಕ್ಕೊಂಡ್ರೆ ಮಸ್ತ್ ಬರ್ತತಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲನೂ ಕೂಡ ಯೂಸ್ ಮಾಡಾಕತ್ತೀನಿ. ಹಂಗೆ ಗರಂ ಮಸಾಲನೂ ಹಾಕ್ಕೋಬೇಕು ನೋಡ್ರಿ. ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಇದಕ್ಕೆ ಆ್ಯಡ್ ಮಾಡಾಕತ್ತೀನಿ. ಇದನ್ನು ಈ ಪೌಡ್ರೆಲ್ಲ ಸ್ಪೈಸಸ್ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕಂದ್ರೆ ಯಾವ ಯಾವ ಪೌಡ್ರ್ ಇರ್ತಾವಲ್ಲ ನಿಮ್ಮ ಮನ್ಯಾಗ ಎಲ್ಲವೂ ಹಾಕ್ರಿ, ಮಸ್ತ್ ರುಚಿನ ಬರ್ತಾವೆ. ಇದನ್ನೆಲ್ಲ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಈ ಪೌಡ್ರ್ ಹಂಗೆ ಆಲೂಗಡ್ಡಿನ ಎಲ್ಲದು ಚಂದಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಮಸಾಲೆ ಎಲ್ಲ ಆಲೂಗಡ್ಡಿಗೆ ಅಂಟ್ಕೋಬೇಕು. ಹಂಗೆ ಚಂದ ಮಿಕ್ಸ್ ಮಾಡಿಬಿಟ್ರೆ ಈ ಆಲೂಗಡ್ಡಿದು ಸ್ಟಫಿಂಗ್ ರೆಡಿಯಾಗಿರ್ತೈತಿ. ಆ ನಂತರ ಈ ಹಿಟ್ಟು ನೆಂದಿರ್ತೈತಲ್ಲ, ಆ ಹಿಟ್ಟನ್ನ ಒಂದು ನಾರ್ಮಲ್ ಸೈಜ್ ಅಂದ್ರೆ ಒಂದು ಬಾಲ್ ಸೈಜಲ್ಲಿ ಈ ಹಿಟ್ಟನ್ನ ಹಿಂಗೆ ಸ್ಮಾಲ್ ಸ್ಮಾಲ್ ಪೋರ್ಷನ್ ಆಗಿ ತೊಗೊಳಕತ್ತಾನಿ.
ಹಿಂಗೆ ತೊಗೊಂಡು ನಿಮಗೆ ಎಷ್ಟು ಅಗಲ ಬೇಕಲ್ಲ ಹಿಂಗೆ ಫಸ್ಟ್ ಉದ್ಕೆಬೇಕು ನೋಡ್ರಿ. ಲತ್ತುಡಿ ಸಹಾಯದಿಂದ ಉದ್ಕೆಂದು ಆಮೇಲೆ ಈ ಸ್ಟಫಿಂಗ್ನ ಒಂದು ಸ್ಪೂನ್ ಸಹಾಯದಿಂದ ಹಿಂಗೆ ಸ್ಟಫ್ ಮಾಡ್ಬೇಕು. ಹಿಂಗಿಟ್ಟು ಮ್ಯಾಲಿಂದ ಹಿಂಗೆ ನೀಟಾಗಿ ಒಳಗಡೆ ಆಲೂಗಡ್ಡೆ ಎಲ್ಲ ಚಂದಾಗ ಸ್ಟಫ್ ಮಾಡಿಬಿಟ್ಟು ಮ್ಯಾಗ ಒಂಚೂರು ಒಣ ಹಿಟ್ಟು ಅಂದ್ರೆ ಚಪಾತಿ ಹಿಟ್ಟನ್ನ ಮ್ಯಾಗ ಸ್ಪ್ರೆಡ್ ಮಾಡಿ ನಿಧಾನಕ್ಕೆ ಉದ್ಬೇಕು ನೋಡ್ರಿ. ಯಾಕಂದ್ರೆ ಆಲೂಗಡ್ಡೆ ಒಳಗೆ ಸ್ಟಫಿಂಗ್ ಮಾಡಿರ್ತೈತಲ್ಲ, ಜಾಸ್ತಿ ಪ್ರೆಸ್ ಮಾಡಿಬಿಟ್ರೆ ಆಚೆ ಬರೋ ಚಾನ್ಸ್ ಇರ್ತೈತಿ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಉದ್ಬಿಟ್ರಿ ಮಸ್ತ್ ಬರ್ತಾವೆ ಪರೋಟ. ಹೆಂಗಂದ್ರೆ ನಾವು ಇದು ಮಾಡಿದ್ದು ಅಗ್ರಿ ಹೋಳ್ಗೆ ತಿಂದಂಗೆ ಆಗಾಕತ್ತದ ನೋಡ್ರಿ. ಖಾರದ ಹೋಳ್ಗೆ ಅಂತಾರಲ್ಲ, ಹಂಗೆ ತಿಂದಂಗೆ ಆಗೈತಿ. ಅಷ್ಟು ಸ್ಮೂತ್ ಬಂದವು, ಅಷ್ಟು ಟೇಸ್ಟಿ ಆಗ್ಯವು ನೋಡ್ರಿ. ಈ ರೀತಿ ನಿಧಾನಕ್ಕೆ ಚಂದಾಗಿ ಉದ್ಕೊಂಬಿಟ್ರೆ ಆಲೂಗಡ್ಡೆ ಪರೋಟ ಈಗ ಅರ್ಧಕ್ಕರ್ಧ ರೆಡಿ ಆದಂಗೆ. ಈಗ ಒಂದು ಸ್ವಲ್ಪ ಹಂಚನ್ನ ಕಾಯಕ್ಕೆ ಇಟ್ಬಿಡೋಣ. ಹಂಚು ಚಂದ ಕಾದ್ಮ್ಯಾಗ ಇದು ನಾವೇನು ಲಟ್ಸಿರ್ತೇವಲ್ಲ ಆ ಆಲೂಗಡ್ಡೆ ಪರೋಟಾನ ಇದ್ರ ಮ್ಯಾಗ ಹಾಕಿ ಮೀಡಿಯಮ್ ಉರಿಯ ಒಳಗೆ ಚಂದಗ ಬೇಯಿಸ್ಕೋಬೇಕು ನೋಡ್ರಿ. ಹಿಂಗೆ ಬೇಯಿಸ್ಕೊಂಡ್ರೆ ಎರಡೂ ಕಡೆನೂ ಮೀಡಿಯಮ್ ಉರಿಯಾಗ ಚಂದಾಗಿ ಬೇಯಿಸ್ಕೊಂಡ್ರೆ ಚಂದಾಗಿ ಉಬ್ಬುತ್ತವು. ಹಂಗೆ ಆಯಿಲ್ ಬೇಕಂದ್ರೆ ಆಯಿಲೇ, ಇಲ್ಲ ತುಪ್ಪ ಬೇಕಂದ್ರೆ ತುಪ್ಪನ ಹಿಂಗೆ ಸ್ಪ್ರೆಡ್ ಮಾಡಿಬಿಟ್ರೆ ಮಸ್ತ್ ಆ್ಯಂಡ್ ಟೇಸ್ಟಿ ಹಾಗೆ ಸ್ಮೂತ ಖಾರದ ಹೋಳ್ಗೆ ಅನ್ಕೋಬೋದು. ಹಂಗೆ ಆಲೂಗಡ್ಡೆ ಪರೋಟ ರೆಡಿ ಆಕಾವ ನೋಡ್ರಿ. ನಿಮಗೂ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಖಂಡಿತವಾಗ್ಲೂ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಎಲ್ಲರಿಗೂ ಶೇರ್ ಮಾಡಿರಿ. ನೀವು ಒಂದು ಸಾರಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಟೇಸ್ಟ್ ಹೆಂಗೆ ಬಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಹಿಂಗೆ ನಮ್ಮ ಚಾನಲ್ಗೆ ಸದಾ ಸಪೋರ್ಟ್ ಮಾಡ್ಕೊತನೇ ಇರ್ರಿ. ಧನ್ಯವಾದಗಳು.